Patil Yatnal ಉಚ್ಚಾಟನೆ ಆಗ್ತಾ ಇದ್ದಂತೆ ಕೆಂಡಾಮಂಡಲ ಆಗಿದ್ದಾರೆ. ಯಡಿಯೂರಪ್ಪ ವಿಚಾರವಾಗಿ yatnal ಮಾತಾಡಿದ್ದೇನು? ಆಕ್ರೋಶ ಭರಿತ ನುಡಿಗಳು yatnal ಗೌಡರ ಬಾಯಲ್ಲಿ. ಯಡಿಯೂರಪ್ಪ ಬಗ್ಗೆ yatnal ಹೇಳಿದ್ದೇನು ಗೊತ್ತಾ? ಹಾಗಿದ್ದರೆ ಯಡಿಯೂರಪ್ಪ ಅವರ ರೀತಿ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಬರಲ್ಲ. ಈ ರೀತಿ ಉಚ್ಚಾಟನೆ ಆದ basanagouda patil yatnal ಅವರು ಮಾತಾಡಿರುವಂತಹ.
ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ.
ಇಲ್ಲಿಯೂ ಕೂಡ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಹರಿಹಾಯ್ದಿದ್ದಾರೆ ಬಸನಗೌಡರು. ಕುಟುಂಬ ರಾಜಕಾರಣದ ವಿಚಾರವನ್ನು ಮತ್ತೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಾನೇನು ಯಡಿಯೂರಪ್ಪ ರೀತಿ ಹೆಂಡತಿ ಮಕ್ಕಳು ಎಲ್ಲರ ಜೊತೆ ಬರೋದಿಲ್ಲ, ನಾನು ಒಬ್ಬಂಟಿ ಏಕಾಂಗಿ ಸಿಂಗಲ್ ಸಿಂಹ ಅನ್ನೋ ರೀತಿಯಲ್ಲಿ basanagouda patil yatnal ಮಾತಾಡಿದ್ದಾರೆ.
ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನನ್ನ ಕೊಲೀಗ ಸ್ಮಿತಾ ರಂಗನಾಥ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, yatnal ಗೌಡರ ಮಾತಲ್ಲಿ ಹತಾಶೆ, ಕೋಪ, ತಾಪ ಎಲ್ಲವೂ ಕೂಡ ಜಾಹೀರಾಗ್ತಾ ಇದೆ. ಅವರ ಆ ಮಾತಿನ ಹಿಂದೆ ಇದ್ದ ಉದ್ದೇಶವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಬಸನಗೌಡರ ಕೋಪವನ್ನ?
ಸಹಜವಾಗಿ ಶ್ರೀಪಾದ್ ಪಾಟೀಲ್ ನೋಡಿ, yatnal ಅವರಿಗೆ ಶೋಕಾಸ್ ನೋಟಿಸ್ ಕೊಡ್ಲಾಗಿತ್ತು. ಯಾವುದೇ ಲಂಗು ಲಗಾಮ್ ಇಲ್ಲದೆ ಪಕ್ಷದ ಅಧ್ಯಕ್ಷರ ವಿರುದ್ಧವಾಗಿ ಹಾಗೆ ಮಾಜಿ ಮುಖ್ಯಮಂತ್ರಿಗಳು ಬಿಜೆಪಿಯ ವರಿಷ್ಠ ನಾಯಕರು ಆಗಿರುವ ಯಡಿಯೂರಪ್ಪನವರ ಬಗ್ಗೆ ಲಂಗು ಲಗಾಮ್ ಇಲ್ಲದೆ ಮಾತನಾಡ್ತಿದ್ದಾರೆ ಅಂತ ಹೇಳಿ ಆ ಶೋಕಾಸ್ ನೋಟಿಸ್ ಕೊಟ್ಟು ಶೋಕಾಸ್ ಈ ಶಿಸ್ತು ಸಮಿತಿಯವರು ಹೇಳ್ ಕಳಿಸಿದ್ರು, ಯತ್ನಾಳ್ರೆ ಇನ್ನು ಮುಂದಾದ್ರೂ ನೀವು ಬಹಿರಂಗವಾಗಿ ಮಾತನಾಡೋದನ್ನ ಸ್ಟಾಪ್ ಮಾಡಿ ಅಂತ ಹೇಳಿ. ಆದ್ರೆ ಯತ್ನಾಳ್ರು ಆ ಸಂದರ್ಭದಲ್ಲೂ ಕೂಡ ಮಾತನಾಡೋದನ್ನ ನಿಲ್ಸಿರ್ಲಿಲ್ಲ. ನಿಮಗೆ ಗೊತ್ತಿದೆ, ಮಾಧ್ಯಮಗಳ ಕ್ಯಾಮೆರಾಗೆ ಆ ಶಿಸ್ತು ಸಮಿತಿ ಮುಂದೆ ಹಾಜರಾಗಿ ವಾಪಸ್ ಬಂದ ತಕ್ಷಣ ಅವ್ರು ಹೇಳಿದ್ದೆ ವಿಜಯೇಂದ್ರ ಅವರ ವಿರುದ್ಧವಾಗಿ ಹಾಗೆ ಯಡಿಯೂರಪ್ಪನವರ ವಿರುದ್ಧವಾಗಿ ಮತ್ತೊಂದಷ್ಟು ಬೈಗುಳ, ಮತ್ತೊಂದಷ್ಟು ಕಂಪ್ಲೇಂಟ್. ಇನ್ನು ಇಷ್ಟೆಲ್ಲ ಆಗ್ತಾ ಇರುವ ಸಂದರ್ಭದಲ್ಲಿ ನಿರಂತರವಾಗಿ ವಿಜಯೇಂದ್ರ ಅವರು ಅಧ್ಯಕ್ಷರಾದ ಸಂದರ್ಭದಿಂದಲೂ ಕೂಡ ನಿರಂತರವಾಗಿ yatnal ಅವರು ವಿಜಯೇಂದ್ರ ಅವರ ವಿರುದ್ಧವಾಗಿ, ಯಡಿಯೂರಪ್ಪನವರ ವಿರುದ್ಧವಾಗಿ ಮಾತನಾಡ್ತಾ ಇದ್ರು ಕೂಡ yatnal ಅವರ ವಿರುದ್ಧವಾಗಿ ಕ್ರಮ ಯಾಕೆ ಕೈಗೊಳ್ತಿಲ್ಲ ಬಿಜೆಪಿ ಪಕ್ಷ ಅಂತ ಹೇಳಿ ಪದೇ ಪದೇ ಪ್ರಶ್ನೆ ಕೇಳಲಾಗ್ತಿತ್ತು. ಆಗೆಲ್ಲ ಕೇಳೋಕ್ ಸಿಕ್ತಿದ್ ಮಾತು, yatnal ಅವರ ಹಿಂದೆ ಆರ್ ಎಸ್ ಎಸ್ ನ ಬ್ಯಾಕಿಂಗ್ ಇರಬಹುದು, ಯಾರೋ ಒಬ್ರು ಮಹಾನ್ ನಾಯಕರು yatnal ಅವರ ರಕ್ಷಣೆಗೆ ನಿಂತಿರಬಹುದು ಅಂತ ಹೇಳಿ. ಬಹುಶಃ yatnal ಅವರು ಇದೇ ಕಾನ್ಫಿಡೆನ್ಸ್ ನಲ್ಲಿ ಇದ್ರೇನೋ ಗೊತ್ತಿಲ್ಲ, ಆ ಮತ್ತೊಂದು ನೋಟಿಸ್ ಕೊಟ್ಟಿರಬಹುದು, ಇದರಿಂದ ಬಹಳ ಏನ್ ವ್ಯತ್ಯಾಸ ಆಗ್ಲಿಕ್ಕಿಲ್ಲ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿ yatnal ಅವರು ಇದ್ರು ಅನ್ಸುತ್ತೆ. ಆದ್ರೆ ಯಾವಾಗ ಪಕ್ಷ ಆರು ವರ್ಷಗಳ ಕಾಲ ಉಚ್ಚಾಟನೆ ಅನ್ನೋ ಶಿಕ್ಷೆಯನ್ನ yatnal ಅವರಿಗೆ ನೀಡುತ್ತೆ, ಸಹಜವಾಗಿ ಆಕ್ರೋಶ, ಸಹಜವಾಗಿ ಒಂದಷ್ಟು ಅಸಮಾಧಾನ. ಹೋರಾಟ ಮಾಡ್ತಿದ್ದಿದ್ ಯಾವ್ದ್ರ ವಿರುದ್ಧಪ್ಪ? ಮೋದಿ ಅವರು ಹೇಳ್ತಾ ಇದ್ರು ಪರಿವಾರವಾದ ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳಿ, ನಾನು ಅದನ್ನೇ ಮಾತನಾಡ್ದೆ. ಭ್ರಷ್ಟಾಚಾರ ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳಿ ಮೋದಿ ಹೇಳ್ತಿದ್ರು, ನಾನು ಅದನ್ನೇ ಮಾತನಾಡ್ದೆ. ಮೋದಿ ಅವ್ರು ಹೇಳಿದ್ರೆ ಸರಿ, ನಾನು ಹೇಳಿದ್ರೆ ತಪ್ಪು, ಇದು ಯಾವ ನೀತಿ? ಈ ಎಲ್ಲಾ ಅಸಮಾಧಾನಗಳು ಕೂಡ, ಈ ಎಲ್ಲಾ ಪ್ರಶ್ನೆಗಳು ಕೂಡ yatnal ಅವರ ಈ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ನಮ್ಗೆ ಕೇಳಿಸ್ಲಿಕ್ಕೆ ಲಭ್ಯವಾಗ್ತಾ ಇದೆ.
Okay
ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿದ ಎಕ್ಸ್ಕ್ಲೂಸಿವ್ ವಿಡಿಯೋ ಇದು. ಶ್ರೀಪಾದ್ ಪಾಟೀಲ್ ರೇ, ಈ ಉಚ್ಚಾಟನೆಯ ಶಿಕ್ಷೆ ಆದ ತಕ್ಷಣ ಅವರ ರಿಯಾಕ್ಷನ್ ಹೇಗಿತ್ತು ಅನ್ನೋದಕ್ಕೆ ಈ ವಿಡಿಯೋ ಸ್ಯಾಂಪಲ್ ಆಗಿ ನಿಲ್ತಾ ಇದೆ.
okay thank you Smita ಮಾಹಿತಿಗಾಗಿ. ಪಾಟೀಲ್ yatnal ಉಚ್ಚಾಟನೆ ಆಗ್ತಾ ಇದ್ದಂತೆ ಕೆಂಡಾಮಂಡಲ ಆಗಿದ್ದಾರೆ. ಯಡಿಯೂರಪ್ಪ ವಿಚಾರವಾಗಿ yatnal ಮಾತಾಡಿದ್ದೇನು? ಆಕ್ರೋಶ ಭರಿತ ನುಡಿಗಳು yatnal ಗೌಡರ ಬಾಯಲ್ಲಿ. ಯಡಿಯೂರಪ್ಪ ಬಗ್ಗೆ yatnal ಹೇಳಿದ್ದೇನು ಗೊತ್ತಾ? ಹಾಗಿದ್ದರೆ ಯಡಿಯೂರಪ್ಪ ಅವರ ರೀತಿ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಬರಲ್ಲ. ಈ ರೀತಿ ಉಚ್ಚಾಟನೆ ಆದ basanagouda patil yatnal ಅವರು ಮಾತಾಡಿರುವಂತಹ.
ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ.
ಇಲ್ಲಿಯೂ ಕೂಡ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಹರಿಹಾಯ್ದಿದ್ದಾರೆ ಬಸನಗೌಡರು. ಕುಟುಂಬ ರಾಜಕಾರಣದ ವಿಚಾರವನ್ನು ಮತ್ತೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಾನೇನು ಯಡಿಯೂರಪ್ಪ ರೀತಿ ಹೆಂಡತಿ ಮಕ್ಕಳು ಎಲ್ಲರ ಜೊತೆ ಬರೋದಿಲ್ಲ, ನಾನು ಒಬ್ಬಂಟಿ ಏಕಾಂಗಿ ಸಿಂಗಲ್ ಸಿಂಹ ಅನ್ನೋ ರೀತಿಯಲ್ಲಿ basanagouda patil yatnal ಮಾತಾಡಿದ್ದಾರೆ.
ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಗಂಡ್ರು ಮಕ್ಕಳು ನಾಯಿ ಮರಿ.
ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ. ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನನ್ನ ಕೊಲೀಗ ಸ್ಮಿತಾ ರಂಗನಾಥ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, yatnal ಗೌಡರ ಮಾತಲ್ಲಿ ಹತಾಶೆ, ಕೋಪ, ತಾಪ ಎಲ್ಲವೂ ಕೂಡ ಜಾಹೀರಾಗ್ತಾ ಇದೆ. ಅವರ ಆ ಮಾತಿನ ಹಿಂದೆ ಇದ್ದ ಉದ್ದೇಶವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಬಸನಗೌಡರ ಕೋಪವನ್ನ?
ಸಹಜವಾಗಿ ಶ್ರೀಪಾದ್ ಪಾಟೀಲ್ ನೋಡಿ, yatnal ಅವರಿಗೆ ಶೋಕಾಸ್ ನೋಟಿಸ್ ಕೊಡ್ಲಾಗಿತ್ತು. ಯಾವುದೇ ಲಂಗು ಲಗಾಮ್ ಇಲ್ಲದೆ ಪಕ್ಷದ ಅಧ್ಯಕ್ಷರ ವಿರುದ್ಧವಾಗಿ ಹಾಗೆ ಮಾಜಿ ಮುಖ್ಯಮಂತ್ರಿಗಳು ಬಿಜೆಪಿಯ ವರಿಷ್ಠ ನಾಯಕರು ಆಗಿರುವ ಯಡಿಯೂರಪ್ಪನವರ ಬಗ್ಗೆ ಲಂಗು ಲಗಾಮ್ ಇಲ್ಲದೆ ಮಾತನಾಡ್ತಿದ್ದಾರೆ ಅಂತ ಹೇಳಿ ಆ ಶೋಕಾಸ್ ನೋಟಿಸ್ ಕೊಟ್ಟು ಶೋಕಾಸ್ ಈ ಶಿಸ್ತು ಸಮಿತಿಯವರು ಹೇಳ್ ಕಳಿಸಿದ್ರು, ಯತ್ನಾಳ್ರೆ ಇನ್ನು ಮುಂದಾದ್ರೂ ನೀವು ಬಹಿರಂಗವಾಗಿ ಮಾತನಾಡೋದನ್ನ ಸ್ಟಾಪ್ ಮಾಡಿ ಅಂತ ಹೇಳಿ. ಆದ್ರೆ ಯತ್ನಾಳ್ರು ಆ ಸಂದರ್ಭದಲ್ಲೂ ಕೂಡ ಮಾತನಾಡೋದನ್ನ ನಿಲ್ಸಿರ್ಲಿಲ್ಲ. ನಿಮಗೆ ಗೊತ್ತಿದೆ, ಮಾಧ್ಯಮಗಳ ಕ್ಯಾಮೆರಾಗೆ ಆ ಶಿಸ್ತು ಸಮಿತಿ ಮುಂದೆ ಹಾಜರಾಗಿ ವಾಪಸ್ ಬಂದ ತಕ್ಷಣ ಅವ್ರು ಹೇಳಿದ್ದೆ ವಿಜಯೇಂದ್ರ ಅವರ ವಿರುದ್ಧವಾಗಿ ಹಾಗೆ ಯಡಿಯೂರಪ್ಪನವರ ವಿರುದ್ಧವಾಗಿ ಮತ್ತೊಂದಷ್ಟು ಬೈಗುಳ, ಮತ್ತೊಂದಷ್ಟು ಕಂಪ್ಲೇಂಟ್. ಇನ್ನು ಇಷ್ಟೆಲ್ಲ ಆಗ್ತಾ ಇರುವ ಸಂದರ್ಭದಲ್ಲಿ ನಿರಂತರವಾಗಿ ವಿಜಯೇಂದ್ರ ಅವರು ಅಧ್ಯಕ್ಷರಾದ ಸಂದರ್ಭದಿಂದಲೂ ಕೂಡ ನಿರಂತರವಾಗಿ yatnal ಅವರು ವಿಜಯೇಂದ್ರ ಅವರ ವಿರುದ್ಧವಾಗಿ ಯಡಿಯೂರಪ್ಪನವರ ವಿರುದ್ಧವಾಗಿ ಮಾತನಾಡ್ತಾ ಇದ್ರು ಕೂಡ yatnal ಅವರ ವಿರುದ್ಧವಾಗಿ ಕ್ರಮ ಯಾಕೆ ಕೈಗೊಳ್ತಿಲ್ಲ ಬಿಜೆಪಿ ಪಕ್ಷ ಅಂತ ಹೇಳಿ ಪದೇ ಪದೇ ಪ್ರಶ್ನೆ ಕೇಳಲಾಗ್ತಿತ್ತು. ಆಗೆಲ್ಲ ಕೇಳೋಕ್ ಸಿಕ್ತಿದ್ ಮಾತು, yatnal ಅವರ ಹಿಂದೆ ಆರ್ ಎಸ್ ಎಸ್ ನ ಬ್ಯಾಕಿಂಗ್ ಇರಬಹುದು, ಯಾರೋ ಒಬ್ರು ಮಹಾನ್ ನಾಯಕರು yatnal ಅವರ ರಕ್ಷಣೆಗೆ ನಿಂತಿರಬಹುದು ಅಂತ ಹೇಳಿ. ಬಹುಶಃ yatnal ಅವರು ಇದೇ ಕಾನ್ಫಿಡೆನ್ಸ್ ನಲ್ಲಿ ಇದ್ರೇನೋ ಗೊತ್ತಿಲ್ಲ, ಆ ಮತ್ತೊಂದು ನೋಟಿಸ್ ಕೊಟ್ಟಿರಬಹುದು, ಇದರಿಂದ ಬಹಳ ಏನ್ ವ್ಯತ್ಯಾಸ ಆಗ್ಲಿಕ್ಕಿಲ್ಲ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿ yatnal ಅವರು ಇದ್ರು ಅನ್ಸತ್ತೆ. ಆದ್ರೆ ಯಾವಾಗ ಪಕ್ಷ ಆರು ವರ್ಷಗಳ ಕಾಲ ಉಚ್ಚಾಟನೆ ಅನ್ನೋ ಶಿಕ್ಷೆಯನ್ನ yatnal ಅವರಿಗೆ ನೀಡುತ್ತೆ, ಸಹಜವಾಗಿ ಆಕ್ರೋಶ, ಸಹಜವಾಗಿ ಒಂದಷ್ಟು ಅಸಮಾಧಾನ. ಹೋರಾಟ ಮಾಡ್ತಿದ್ದಿದ್ ಯಾವ್ದ್ರ ವಿರುದ್ಧಪ್ಪ? ಮೋದಿ ಅವರು ಹೇಳ್ತಾ ಇದ್ರು ಪರಿವಾರವಾದ ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳಿ, ನಾನು ಅದನ್ನೇ ಮಾತನಾಡ್ದೆ. ಭ್ರಷ್ಟಾಚಾರ ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳಿ ಮೋದಿ ಹೇಳ್ತಿದ್ರು, ನಾನು ಅದನ್ನೇ ಮಾತನಾಡ್ದೆ. ಮೋದಿ ಅವ್ರು ಹೇಳಿದ್ರೆ ಸರಿ, ನಾನು ಹೇಳಿದ್ರೆ ತಪ್ಪು, ಇದು ಯಾವ ನೀತಿ? ಈ ಎಲ್ಲಾ ಅಸಮಾಧಾನಗಳು ಕೂಡ, ಎಲ್ಲಾ ಪ್ರಶ್ನೆಗಳು ಕೂಡ yatnal ಅವರ ಈ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ನಮಗೆ ಕೇಳಿಸ್ಲಿಕ್ಕೆ ಲಭ್ಯವಾಗ್ತಾ ಇದೆ.
Okay
ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿದ ಎಕ್ಸ್ಕ್ಲೂಸಿವ್ ವಿಡಿಯೋ ಇದು. ಶ್ರೀಪಾದ್ ಪಾಟೀಲ್ ರೇ, ಈ ಉಚ್ಚಾಟನೆಯ ಶಿಕ್ಷೆ ಆದ ತಕ್ಷಣ ಅವರ ರಿಯಾಕ್ಷನ್ ಹೇಗಿತ್ತು ಅನ್ನೋದಕ್ಕೆ ಈ ವಿಡಿಯೋ ಸ್ಯಾಂಪಲ್ ಆಗಿ ನಿಲ್ತಾ ಇದೆ.
ಓಕೆ thank you Smita ಮಾಹಿತಿಗಾಗಿ.
ಪಾಟೀಲ್ yatnal ಉಚ್ಚಾಟನೆ ಆಗ್ತಾ ಇದ್ದಂತೆ ಕೆಂಡಾಮಂಡಲ ಆಗಿದ್ದಾರೆ. ಯಡಿಯೂರಪ್ಪ ವಿಚಾರವಾಗಿ yatnal ಮಾತಾಡಿದ್ದೇನು? ಆಕ್ರೋಶ ಭರಿತ ನುಡಿಗಳು yatnal ಗೌಡರ ಬಾಯಲ್ಲಿ. ಯಡಿಯೂರಪ್ಪ ಬಗ್ಗೆ yatnal ಹೇಳಿದ್ದೇನು ಗೊತ್ತಾ? ಹಾಗಿದ್ದರೆ ಯಡಿಯೂರಪ್ಪ ಅವರ ರೀತಿ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಬರಲ್ಲ. ಈ ರೀತಿ ಉಚ್ಚಾಟನೆ ಆದ basanagouda patil yatnal ಅವರು ಮಾತಾಡಿರುವಂತಹದ್ದು.
ಏನ್ ಯಡಿಯೂರಪ್ಪನಾಗ ಎಲ್ಲಾ ಕುಟುಂಬ ತಗೊಂಡ್ ಬರುತ್ತೆ, ಹೆಂಡ್ರು ಮಕ್ಕಳು ನಾಯಿ ಮರಿ ಇಟ್ಕೊಂಡು.